ದಲಿತ ಸಂಘರ್ಷ ಸಮಿತಿ ಸಂಯೋಜಕ ವತಿಯಿಂದ ಇಲ್ಲಿ ಧರಣಿ ಕೂತಿದ್ದೀವಿ. ಮೂರನೇ ದಿನ ಮುಕ್ತಾಯ ಆಗಿದೆ. ದಲಿತರ ಹಣ ಪೂರ್ತಿ ತಿಂದಾಕಿದ್ದಾರೆ, ಇದನ್ನ ಮಿಸ್ಯೂಸ್ ಮಾಡಿದ್ದಾರೆ. ಈ ತಾಲೂಕ್ ಪಂಚಾಯತಿ ಇಒ ಆದಂತ ಸರ್ವೇಶ್ನ ಇಲ್ಲಿಂದ ಸಸ್ಪೆಂಡ್ ಮಾಡಿ ಎನ್ಕ್ವೈರಿ ಫಿಕ್ಸ್ ಮಾಡಿ ಅಂತ ಹೇಳಿದ್ರು ಸಿಇಒ ಅವರು ಸ್ಥಳಕ್ಕೆ ಆಗಮಿಸಿಲ್ಲ ಮತ್ತು ಅದರ ಸೂಕ್ಷ್ಮತೆಗಳೇನು ಅಂತೇಳಿ ಅರಿವು ಅವ್ರಿಗಿಲ್ಲ ಅಂತ ಕಾಣಿಸುತ್ತೆ. ಇನ್ನು ಯಾರ ಹಣ ತಿಂದ್ರೆ ನೀವು ಬರ್ತೀರಾ ಅಂತ ಮೊದಲು ಹೇಳ್ಬೇಕಾಗತ್ತೆ ಈ ತಾಲೂಕಿನ ಜನತೆಗೆ. ಯಾರ ಹಣ ತಿಂದ್ರೆ ಒಬ್ಬ ಸಿಇಒ ಬರ್ತಾರೆ ಇಲ್ಲಿಗೆ? ದಲಿತರ ಹಣ ಲೆಕ್ಕಕ್ಕಿಲ್ಲ, ಬಿಟ್ಬಿಡಿ. ಯಾರ ಹಣ ತಿಂದ್ರೆ ಬರ್ತೀರಾ ಅಂತ ಹೇಳ್ಬಿಟ್ಟು ನಾವು ತಾಲೂಕಿನ ಜನತೆ ಕೇಳ್ತಾ ಇದ್ದಾರೆ ನಿಮ್ಮನ್ನ. ದಯವಿಟ್ಟು ಇಒ ಅವ್ರನ್ನ ಸಸ್ಪೆಂಡ್ ಮಾಡ್ಬಿಟ್ಟು ಎನ್ಕ್ವೈರಿ ಫಿಕ್ಸ್ ಮಾಡಿಲ್ಲ ಅಂತಂದ್ರೆ ರಾಜ್ಯಾದ್ಯಂತ ಹೋರಾಟವನ್ನು ಕೈಗೆತ್ತಿಕೊಳ್ಬೇಕಾಗ್ತದೆ. ಈ ಮೂಲಕ ಎಚ್ಚರಿಕೆಯನ್ನ ನೀಡ್ತಾ ಇದ್ದೀವಿ.
ಏನು ಇವತ್ತಿಗೆ ಮೂರು ದಿನದಿಂದ ಸತತವಾಗಿ ತಾಲೂಕು ಪಂಚಾಯತಿ ಆವರಣದಲ್ಲಿ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ ಕುಂತಿರೋ ವಿಚಾರ ತಾಲೂಕು ಆದ್ಯಂತ ಹಣ ದುರ್ಬಳಕೆ ಮಾಡಿರುವ ಕುರಿತು ಈ ಹೋರಾಟ ಮೂರು ದಿನದಿಂದ.
ದಲಿತ ಸಂಘರ್ಷ ಸಮಿತಿ ಸಂಯೋಜಕ ಮತ್ತು ರೈತ ಮಿತ್ರ ಸಂಯೋಜಕ ವತಿಯಿಂದ ಏನು ನಾವು ಅನಿರ್ದಿಷ್ಟ ಕಾಲ ಮೂರು ದಿನ ಮೂರನೇ ದಿನಕ್ಕೆ ಕಾಲಿಟ್ಟಿದ್ದೀವಿ. ಈ ಮೂರನೇ ದಿನಕ್ಕೆ ಇಲ್ಲಿವರೆಗೂ ಕೂರ್ಸ್ಬೇಕಂತ ಹೇಳ್ಬಿಟ್ಟು ಎಲ್ಲೋ ನಮ್ಗೆ ಅಧಿಕಾರಿಗಳ ಲೋಪದೋಷ ಎದ್ದು ಕಾಣಿಸ್ತಾ ಇದೆ. ಒಬ್ಬ ಭ್ರಷ್ಟಾಚಾರ ಭ್ರಷ್ಟ ಅಧಿಕಾರಿ ಇ ಓನ್ ಕಾಪಾಡಕ್ಕೆ ಎಲ್ಲೋ ಒಂದು ಡಿ ಡಿ ಎಸ್ ಬಂದ್ರು ಅವ್ರು ಕೂಡ ಅಲ್ಲಿ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಅನ್ಸುತ್ತೆ. ಈ ನಮ್ಗೆಲ್ಲ ಅನುಮಾನ ಹುಟ್ಟೋ ತರಾನೇ ನಡ್ಕೊಂತಾ ಇದ್ದಾರೆ ಎಲ್ಲ ಈ ಅಧಿಕಾರಿಗಳು ಸೇರ್ಕೊಂಡು. ಏನಪ್ಪ ಈ ಒಂದು ಎಲ್ಲ ಕಣ್ಣಿಗೆ ಕಾಣಿಸುವಂತ ಒಂದು ಸತ್ಯ ಘಟನೆ ಹೇಳಿ ದಾಖಲಾತಿಗಳು ಕೊಟ್ಟು ಪರಿಶೀಲನೆ ಮಾಡಿ ಅವ್ರು ತಿಳ್ಕೊಂಡು ಹೋದ್ರು ಒಂದು ಅಧಿಕಾರಿ ನಾವ್ ಏನ್ ಎ ಸಿ ಬರ್ಬೇಕು ಅಂತ ಹೇಳಿದ್ರು ಎಲ್ಲ ಭ್ರಷ್ಟ ಅಧಿಕಾರಿಗೆ ಎಲ್ಲೋ ಒಂದ್ ಕಡೆ ಸಪೋರ್ಟ್ ಮಾಡ್ತಾ ಇದಾರೆ ಅಂತ ಹೇಳ್ಬಿಟ್ಟು ನಮ್ಗೆ ಎಲ್ಲ ಇಡೀ ಸಿ ಒ ಬರ್ಬೇಕು ಅಂತ ಹೇಳ್ಬಿಟ್ಟು ನಾವ್ ಇಲ್ಲಿ ಕೂತಿರೋದು.
ಎಲ್ಲ ದಾಖಲಾತಿಗಳು ಕೊಟ್ಟು ಇದು ಮಾಡಿದ್ರು ಇದುವರೆಗೂ ಬಂದಿಲ್ಲ ಅಂತ ಹೇಳಿದ್ರೆ ಎಲ್ಲೋ ಒಂದ್ ಕಡೆ ಈ ಲೋಕ ಎತ್ತು ಕಾಣಿಸ್ತಾ ಇದೆ. ಯಾಕಂದ್ರೆ ಭ್ರಷ್ಟನಿಗೆ ಇನ್ನೊಬ್ರು ಭ್ರಷ್ಟರು ಯಾಕೋ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ನಮ್ಗೆ ಅನಿಸ್ತಾ ಇದೆ. ನಾವೇನ್ ಕೇಳ್ತಾ ಇರೋದು, ನಮ್ಮ ಮಕ್ಕಳಿಗೆ ಇದು ದ್ರೋಹ ಮಾಡಿರೋ ಅಂತ ಇವ್ರಿಗೆ ಶಿಕ್ಷೆ ಕೊಡಿ, ಅಮಾನತ್ಗೊಳಿಸಿ ಅಂತ ಹೇಳ್ಬಿಟ್ಟು ದಾಖಲಾತಿಗಳೆಲ್ಲ ಪೂರ್ತಿ ಕೊಟ್ರು ಯಾವುದೇ ರೀತಿ ಅವರು ಆಕ್ಷನ್ ತಗೊಂಡಿರೋ ಇದು ಮಾಡ್ತಾ ಇದ್ದಾರೆ ಅಂದ್ರೆ ಎಲ್ಲೋ ಲೋಕದ ಎತ್ತು ಕಾಣಿಸ್ತಾ ಇದೆ. ಒಂದೆರಡು ಮಾತಾಡಿ ಮುಗಿಸ್ತಾ ಇದ್ದೀನಿ.
ಏನಿವತ್ತು ದಲಿತ ಸಂಘರ್ಷ ದಲಿತ ಸಂಘರ್ಷ ಸಮಿತಿ ಸಂಯೋಜಕ ವತಿಯಿಂದ ಅನಿರ್ದಿಷ್ಟಾವಧಿ ಧರಣಿ ಹಮ್ಮಿಕೊಂಡಿದ್ದು ಸುಮಾರು ಇವತ್ತು ಮೂರನೇ ದಿನ ಮುಕ್ತಾಯ ಆಗ್ತಾ ಇದೆ. ಏನು ಮೂವತ್ತು ಗ್ರಾಮ ಪಂಚಾಯತಿಗಳಲ್ಲೂ ಸಹ ಟ್ವೆಂಟಿ ಫೈವ್ ಪರ್ಸೆಂಟ್ ಅನುದಾನವನ್ನು ಎಸ್ ಸಿ ಎಸ್ ಟಿ ಗಳಿಗೆ ಅಕೌಂಟ್ಗೆ ಜಮಾ ಮಾಡಿಲ್ಲ ಅನ್ನೋ ಒಂದು ಉದ್ದೇಶದಿಂದ ಇಲ್ಲಿ ನಾವು ಅನಿರ್ದಿಷ್ಟಾವಧಿ ಧರಣಿಯನ್ನು ಕುತ್ಕೊಂಡಿದ್ದೀವಿ. ಆದ್ರೆ ಮೂರು ದಿನ ಕಳೆದ್ರೂ ಕೂಡ ಅಧಿಕಾರಿಗಳು ಕಿಂಚತ್ತು ಕೂಡ ಅವರು ಈ ಕಡೆ ಗಮನ ಸರಿಸದೆ ಮತ್ತೆ ಯಾವುದೇ ರೀತಿಯಾಗಿ ಈಗ ಆ ಟ್ವೆಂಟಿ ಫೈವ್ ಪರ್ಸೆಂಟ್ ಅಲ್ಲಿ ಏನೇನ್ ಮಾಡಿದ್ದಾರೆ ಏನು ಅನ್ನೋದು ಎಲ್ಲಾನು ನಮ್ಮ ನಾಯಕರುಗಳೆಲ್ಲಾನು ಮಾತಾಡ್ತಾ ಇದ್ದಾರೆ ದಿನ ಪೂರ್ತಿನೂ. ಆದ್ರೆ ನಮ್ಮ ಮೆಕ್ಯಾನಿಕ್ಸ್ ಅವರು, ಬಾಲಣ್ಣ ಅವರು ಡೈಲಿ ಇದೆ ಇದನ್ನೇ ಮಾತಾಡ್ತಾ ಇದ್ದಾರೆ. ಆದ್ರೆ ಸಹ ಅಧಿಕಾರಿಗಳು ಸ್ವಲ್ಪ ಕೂಡ ಅವ್ರಿಗೂ ಕೆಂಚು ಕಿಂಚತ್ತು ಅವ್ರ ಈ ಕಡೆ ಗಮನ ಸರಿಸ್ತಾ ಇಲ್ಲ. ಇವ ಸರ್ವೇಶ್ ಅವರು ಇಲ್ಲಿಂದ ಆ ಅಮಾನತ್ ಆಗ್ಲೇಬೇಕು. ಎರಡೆರಡು ಮಾತು ಹೇಳ್ತಾ ನಾನು ಮಾತು ಮುಗಿಸ್ತೇನೆ.
ಸತತ ಮೂರ್ ದಿನ ಮೂರ್ ದಿನ ಆದ್ರೂನು ಇದುವರೆಗೂ ಸ್ಥಳಕ್ಕೆ ಭೇಟಿ ಮಾಡದ ನಮ್ಮ ಸಿ ಇ ಅವರು ಆಗ್ಲಿ ಮತ್ತೆ ಸಂಬಂಧಪಟ್ಟ ಅಧಿಕಾರಿಗಳು ಸಹ ಬಂದ್ರು ಸಹ ಇಲ್ಲಿ ಏನು ಪ್ರಯೋಜನ ಪ್ರಯೋಜನವಾಗ್ತಾ ಇಲ್ಲ. ನಮ್ಮದು ಬೇಡಿಕೆ ನಮ್ಮ ಬೇಡಿಕೆಗಳ ಈಡೇರಿಸಲು ಅವ್ರಿಗೆ ಯಾವುದೇ ರೀತಿಯಾದ ತೊಂದರೆಗಳು ಬರ್ತವೆ ನಮ್ಗೆ ಗೊತ್ತಾಗ್ತಾ ಇಲ್ಲ. ಮತ್ತು ಇದಕ್ಕೆ ಮೈನ್ ಇದೇನಂದ್ರೆ ಎಸ್ ಸಿ ಎಸ್ ಟಿ ಹಣ, ಎಸ್ ಸಿ ಎಸ್ ಟಿ ಹಣ ಅಂದ್ರೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಹಣವನ್ನು ಈ ಮೀಸಲು ಕ್ಷೇತ್ರದಲ್ಲಿ ಇದು ಆಗ್ತಾ ಇದೆ ಅಂದ್ರೆ ಇನ್ನ ಬೇರೆ ಬೇರೆ ಡಿಸ್ಟ್ರಿಕ್ಟ್ ಗಳಲ್ಲಿ ಯಾವ ತರ ಇದೆ, ಬೇರೆ ಜಿಲ್ಲೆಗಳಲ್ಲಿ ಯಾವ ತರ ಇದೆ, ಬೇರೆ ಇದ್ರಲ್ಲಿ ಯಾವ ತರ ಇರ್ತದೆ ಗೊತ್ತಾಗ್ತಾ ಇಲ್ಲ. ಇದಕ್ಕೆ ಯಾರನ್ನೂ ಸಹ ಸ್ಪಂದಿಸ್ತಾ ಇಲ್ಲ. ನಮ್ಮ ಶಾಸಕರಾಗ್ಬೋದು, ಬೇರೆಯವರು ಆಗ್ಬೋದು. ಇದಕ್ಕೆ ಯಾಕೆ ನಾವು ಎಸ್ ಸಿ ಎಸ್ ಟಿ ಜನ ಅಂದ್ರೆ ಏನ ಏನು ಅವರು ಮೊದಲಿಂದ ಬಂದಿರತಕ್ಕಂಥ ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ವರ್ಷ ಆದ್ರೂನು ಈಗೂನು ಈ ತರ ಧರಣಿ ಮಾಡ್ಬೇಕಂದ್ರೆ ಯಾವ ಇದನ್ನು ಅವ್ರಿಗೆ ಕಾಣಿಸ್ತಾ ಇಲ್ಲ. ಅವ್ರು ನಮ್ಮ ಬಾಧೆಗಳೇನೋ ಅವ್ರಿಗೆ ಅವ್ರಿಗೆ ಗೊತ್ತಾಗ್ತಾ ಇಲ್ಲ. ಮತ್ತು ನಾವು ಇದೇನ್ ಮಾಡ್ಬೇಕು, ಮುಂದೆ P D O P D O P D O ಹೋಗ್ಬಿಟ್ಟು ನಾವು ಅರ್ಜಿ ಹಾಕಿದ್ರು ಸಹ ಯಾವ್ದೇ ರೀತಿ ಎಸ್ ಟಿ ಎಸ್ ಟಿ ಫಂಡ್ ಇದೆ ಅಂದ್ರೆ ನಮ್ಗೆ ಇದುವರೆಗೂ ಸಹ ಯಾವುದೇ ಯಾವುದೇ ಪಂಚಾಯತ್ಗಳಲ್ಲೂ ಸಹ ಎಸ್ ಸಿ ಎಸ್ ಟಿ ಮಕ್ಕಳಿಗಾಗಲಿ ಮತ್ತೆ ಅವ್ರ ಕಾಲ ಕಾಲೋನಿಗಾಗ್ಲಿ ಅವ್ರು ಬರೋ ಬರ್ತಕ್ಕಂಥ ಹಣವನ್ನು ಯಾವುದೇ ರೀ- ಯಾವುದೇ ಒಂದು ಕೆಲಸ ಕೂಡ ಮಾ- ಮಾಡಿಲ್ಲ ಅವರು. ಅದನ್ನ ನಾವು ಈಗ ನಾವು ಪ್ರಶ್ನೆ ಮಾಡ್ತಾ ಇದ್ರೆ ಅಧಿಕಾರಿಗಳು ಸಹ ಸುಮ್ನೆ ಕುತ್ಕೊಂಡು ಅವ್ರೇನೋ ಕಾಟಾಚಾರಕ್ಕೆ ಬಂದು ಹೋಗೋ ತರ ಬಂದು ಇಲ್ಲಿ ಹೋಗ್- ಏನೋ ಮಾತಾಡ್ಬೇಕು ಏನೋ ಹೇಳೋ ತರ ಇದ್ದಾರೆ. ಇದಕ್ಕೆ ನಾವು ಇ ಅವ್ರನ್ನ ಅಮಾನತ್ ಮಾಡ್ಬೇಕು, ವಜಾಗೊಳಿಸ್ಬೇಕು. ಮತ್ತು ಇಲ್ಲಿ ಬರುವ ಮುಂದಿನ ಅಧಿಕಾರಿಗಳಿಗೆ ಮುಂದಿನ ಅಧಿಕಾರಿಗಳು ಈ ತರ ನಡ್ಕೊಂಡು ಚೆನ್ನ ಚೆನ್ನಾಗಿ ಸುಜಿತವಾಗಿ ನಡ್ಕೊಂಡು ಹೋಗ್ಬೇಕು, ಯಾವುದೇ ಹಣವನ್ನು ಇದ್ ಮಾಡ್ಬಾರ್ದು. ಇನ್ನೊಂದೇನಂದ್ರೆ ನಮ್ಮ ಹತ್ರ ರೆಕಾರ್ಡ್ ಸಮೇತ ಇದೆ. ಒಂದು ಕೆರೆಗಳಾಗ್ಲಿ ಕುಂಟೆಗಳಾಗ್ಲಿ ಎಲ್ಲದಕ್ಕೂ ಎಲ್ಲವನ್ನೂ ಸಹ ಅವರು ಒಂದು ಕೆರೆಗೆ ಇಪ್ಪತ್ತೈದು ಲಕ್ಷ, ಎ- ಎರಡೂವರೆ ಕೋಟಿಯನ್ನ ಬಿಡುಗಡೆ ಮಾಡಿ ಅದನ್ನ ಇದ್ ಮಾಡಿ ಕೆರೆಗೆ ಒಂದು ಒಂದು ಸಹ ಕೂಡ ಅದ್ರಲ್ಲಿ ಕೆಲಸ ಮಾಡಿಲ್ಲ. ಆದ್ರೂ ಸಹ ಹಣವನ್ನ ಅವರು ಡ್ರಾ ಮಾಡಿ ಅವರು ಇದ್ ಮಾಡ್ಕೊಂಡಿದ್ದಾರೆ. ಅದಂತವು ಸುಮಾರು ಪಂಚಾಯತಿಗಳಲ್ಲಿ ನಡೆದಿದೆ. ನಾವು ಅದ್ ನಮ್ ದಾ- ನಮ್ಮ ಹತ್ರ ದಾಖಲೆಗಳು ಇದೆ. ಇವನ್ನ ವಜಾ ಮಾಡ್ಬೇಕು ಅಂತ ಈ ಸಂದರ್ಭದಲ್ಲಿ ಒತ್ತಾಯಿಸ್ತಾ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
ಏನು ಈ ದಿನ ಜಲಸಂಘರ್ಷ ಸಮಿತಿ ಮತ್ತು ರೈತ ಮಿತ್ರ ಏನು ಎಸ್ ಸಿ ಎಸ್ ಟಿ ಅನುದಾನ ನೀಡದೆ ವಂಚನೆ ಮಾಡ್ತಾ ಇರುವಂತ ಇವೇ ಸರ್ವೇಶ್ ಸರ್ವೇಶ್ ಅವರು ಮತ್ತೆ ಅವರ ಅಧಿಕಾರ ತಂಡಗಳು ಏನಿದೆಯೋ ಪಂಚಾಯತಿಗಳು ಎಸ್ ಸಿ ಎಸ್ ಟಿ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಉನ್ನತ ಶಿಕ್ಷಣಕ್ಕೆ ನೀಡಬೇಕಾದ ಹಣವನ್ನು ನೀಡದೆ ವಂಚನೆ ಮಾಡ್ಕೊಂಡು ಸುಮಾರು ಒಂದು ಐದು ವರ್ಷ ಐದಾರು ವರ್ಷಗಳಿಂದ ವಂಚನೆ ಮಾಡಿಕೊಂಡು ಬರ್ತಾನೆ ಇದೆ. ಇದು ಸಿ ಒ ಮತ್ತೆ ಡಿ ಎಸ್ ಅವ್ರಿಗೆಲ್ಲ ಗಮನಕ್ಕೂ ಗೊತ್ತಿದೆ. ಇಡೀ ಜಿಲ್ಲೆಯಾದ್ಯಂತ ಈ ಒಂದು ಮೋಸ ವಂಚನೆ ನಡೆದಿದೆ ಅಂತ ಅವ್ರಿಗೂ ಗೊತ್ತು. ಆದ್ರೂ ಕೂಡ ಅದನ್ನ ಹಂಗೆ ಅವರು ಅದನ್ನ ಮುಚ್ಚಿಟ್ಕೊಂಡು ಹಂಗೆ ಪಂಚಾಯತಿಗಳನ್ನ ಮತ್ತೆ ಆಡಳಿತ ನಡ್ಸ್ಕೊಂಡೇ ಬರ್ತಾನೆ ಇದ್ದಾರೆ. ನಮ್ಮ ದಲಿತ ಸಂಘರ್ಷ ಸಮಿತಿ ಮೂರು ದಿನಗಳಿಂದ ಇನ್ನೇನು ಮೂರನೇ ದಿನ ಕೂಡ ಆಗ್ತಾನೆ ಇದೆ. ಸ್ಥಳಕ್ಕೆ ಸಂಬಂಧಪಟ್ಟಂತ ಸಿ ಒ ಅವರು ಭೇಟಿ ನೀಡಿ ಅವ್ರ ಸಮಸ್ಯೆಗೆ ಸ್ಪಂದಿಸದೆ ಮುಂದೆ ಅವರು ಏನೋ ಕಾರಣಾಂತರಗಳನ್ನ ಹೇಳ್ಕೊಂಡು ತಳ್ಕೊಂಡು ಇಲ್ಲಿ ಬಂದವ್ರ ಸಮಸ್ಯೆ ಕೇಳ್ದೇನೆ ಒಂದು ಇದನ್ನ ಇದನ್ನ ತಡೆ ಮಾಡ್ಕೊಂಡು ಹೋಗ್ತಾ ಇದ್ರ ಒಂದೊಂದು ಇದೊಂದು ನೋವಿನ ಸಂಗತಿಯಾಗಿದೆ. ಆ ಬೇಗ ಆದಷ್ಟು ಬೇಗ ನಮ್ಮ ಮನವಿಗೆ ಸಿ ಒ ಅವರು ಸ್ಪಂದಿಸಿ ಮತ್ತೆ ಏನು ಇದ್ರ ಮೇಲೆ ಪಟ್ಟ ಅವ್ರ ಮೇಲೆ ಇನ್ನೂ ಇರುವಂತ ಅಧಿಕಾರಿಗಳು ಕೂಡ ನಮ್ಮ ಈ ಒಂದು ದಲಿತ ಸಂಘರ್ಷ ಸಮಿತಿ ಒಂದು ಬೇಡಿಕೆಗೆ ಒಂದು ಮನವಿಗೆ ಅವರು ಸ್ಪಂದಿಸಿ ಆದಷ್ಟು ಬೇಗ ಈ ಒಂದು ಎಸ್ ಸಿ ಎಸ್ ಟಿ ಅನುದಾನವನ್ನು ಮೀಸಲಿಟ್ಟು ಮೀಸಲಾಗಿಟ್ಟು ಅದಕ್ಕೆ ಅದನ್ನ ಆ ಮೀಸಲ ಇಡಬೇಕಾದ ಒಂದು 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 ಎಸ್ ಸಿ ಎಸ್ ಟಿ ಅನುದಾನವನ್ನು ಕೊಡದೆ ವಂಚನೆ ಮಾಡ್ಕೊಂಡ್ ಬಂದಿರುವಂತ ಸರ್ವೇ ಶಿವನು ಇವ ಅವ್ರನ್ನ ಅನಾಮತ್ತು ಮಾಡಿ ಒಂದು ಆದೇಶವನ್ನು ಕೂಡ ಹೊರಡಿಸಬೇಕು. ಅದೇ ಅವ್ರ ಜೊತೆ ಯಾರ್ಯಾರು ಪಿ ಡಿ ಒ ಇನ್ವಾಲ್ವ್ ಇದ್ದಾರೋ ಅವ್ರನ್ನ ಸಹ ಅನಾಮತ್ತು ಮಾಡ್ಬೇಕಾಗಿ ನಾನು ಒತ್ತಾಯ ಮಾಡ್ತಾ ಇದ್ದೀನಿ. ಜೈ ಭೀಮ್.
ಈಗ ಮೂರು ದಿನದಿಂದ ದಲಿತ ಸಂಘರ್ಷ ಸಮಿತಿಯಿಂದ ಧರಣಿ ಮಾಡ್ತಾ ಇದ್ದಾರೆ. ಈ ಪಿ ಡಿ ಒವನ್ನ ಈ ಸರ್ವೇಸ್ ಅವರು ಮಾಡ್ತಾ ಇರುವಂತ ಕೆಲಸಗಳು ಎಲ್ಲರಿಗೂ ಗೊತ್ತು. ನಮ್ಮ ರೈತ ಮಿತ್ರ ನಮ್ಮ ಸ್ವಾಮಿ ಅವರು ಎಲ್ಲ ಡಾಕ್ಯುಮೆಂಟ್ಗಳೆಲ್ಲ ತಕೊಂಡು ಎಲ್ಲ ಎನ್ಕ್ವೈರಿ ಮಾಡಿ ಮೂವತ್ತು ಪಂಚಾಯತ್ಗಳ ಮೇಲೆ ಎಲ್ಲ ಎನ್ಕ್ವೈರಿ ಮಾಡ್ಕೊಂಡು ಬಂದು ಇಲ್ಲಿ ಕೂತ್ಕೊಂಡಿದ್ದಾರೆ. ಆದರೂ ಇದುವರೆಗೂ ಬರ್ತಾರೆ ಹೋಗ್ತಾರೆ. ಆದ್ರೆ ಏನು ಇವರು ಸಮಸ್ಯೆ, ಇವ್ರು ಏನಕ್ಕೆ ಕೂತ್ಕೊಂಡಿದ್ದಾರೆ, ಈ ಎಸ್ ಸಿ ಎಸ್ ಟಿ ಅನುದಾನವನ್ನು ಯಾಕೆ ದುರ್ಬಳಕೆ ಮಾಡ್ತಾ ಇದ್ದಾರೆ ಅಂತ ಯಾರೂನು ಪ್ರಶ್ನೆ ಮಾಡ್ತಾ ಇಲ್ಲ. ಅದಕ್ಕಾಗಿ ನಾವು ಅವರನ್ನ ಸಸ್ಪೆಂಡ್ ಮಾಡಬೇಕು. ಅವರು ಬಂದು ಎನ್ಕ್ವೈರಿ ಮಾಡಿ, ಡಾಕ್ಯುಮೆಂಟ್ಗಳು ನೋಡಿ ಎನ್ಕ್ವೈರಿ ಮಾಡಿ ಅವರನ್ನ ಸಸ್ಪೆಂಡ್ ಮಾಡಬೇಕು. ಈಗ ನಾವು ಈ ಸರ್ವೆ ನಂಬರ್ನಲ್ಲಿ ಅವರು ಈ ಸತ್ತು ಖಾತೆಗಳು ಮಾಡ್ತಾರೆ, ಗುಂಡು ತೋಪಲ್ಲಿ ಈ ಸತ್ತು ಖಾತೆಗಳು ಮಾಡ್ತಾರೆ. ಅದನ್ನ ಯಾರು ಕೇಳೋರಿಲ್ಲ. ಗೌರ್ಮೆಂಟು ಆ ಜಾಗ ಇದ್ರೂ ಕೂಡ ಆ ಜಾಗವನ್ನ ಅವರು ವಶಪಡಿಸ್ಕೊಂಡು ಅದರ ಮೇಲೆ ದುಡ್ಡು ಮಾಡ್ಕೊಂಡು ಏನೇನೋ ಕೆಲಸಗಳು ಮಾಡ್ತಾ ಇದ್ದಾರೆ ಈ ಪಂಚಾಯತ್ಗಳಲ್ಲಿ. ಅದಕ್ಕಾಗಿ ನಾ ದಲಿತ ಸಂಘರ್ಷ ಸಮಿತಿಯವರು ಅದೆಲ್ಲ ಕಂಡಿಡಿದು ಬಂದು ಇಲ್ಲಿ ಮೂರು ದಿನದಿಂದ ಇಲ್ಲಿ ಕೂತ್ಕೊಂಡು ಇಲ್ಲಿ ಧರಣಿ ಮಾಡ್ತಾ ಇದ್ರು ಕೂಡ ಯಾವ್ದು ಪ್ರಯೋಜನ ಇಲ್ಲ. ಬಂದ್ರೆ ಬರ್ಲಿ ಇರು, ಮಾಡಿದ್ರೆ ಮಾಡ್ಲಿ ಇರು, ಬರ್ತಾರೆ ಅವ್ರು ಹಾಕ್ತಾರೆ ಪೆಂಡಲ್ ಹೋಗ್ತಾರೆ ಇರು ಅಂತ ಕೇರ್ಲೆಸ್ ಮಾಡ್ತಾ ಇದ್ದಾರೆ ನಮ್ಮ ಎಸ್ ಸಿ ಜನಾಂಗನ. ಅದಕ್ಕೆ ನಾವು ಅದು ಯಾವತ್ತಾದ್ರೂ ಇನ್ನ ಒಂದು ವಾರ ಆಗ್ಲಿ ನಾವು ಬಿಡೋದಿಲ್ಲ. ನಾವು ಏನೇನ್ ಪಾಂಪ್ಲೆಟಲ್ಲಿ ಹಾಕಿದ್ದೀವೋ ಅದೆಲ್ಲ ಕರೆಕ್ಟ್ ಆಗಿ ನಡೀದ್ರೆ ಮಾತ್ರ ನಾವು ಇಲ್ಲಿಂದ ಎದ್ದು ಹೋಗ್ತೀವಿ, ಇಲ್ಲ ಅಂದ್ರೆ ನಾವು ನಿರಂತರವಾಗಿ ಹೋರಾಟವನ್ನು ಮಾಡ್ತೀವಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ಹೋರಾಟದಿಂದ, ನಮ್ಮ ರೈತ ಮಿತ್ರ ಇದು ಹೋರಾಟದಿಂದ ನಾವು ಎಸ್ ಸಿ ಎಸ್ ಟಿ ಹಣಕಾಸಿನ ದುರ್ಬ ದುರ್ಬಲ ಮಾಡಿರುವ ನಮ್ಮ ಯುವ ಸಾಹೇಬರನ್ನ ಸಸ್ಪೆಂಡ್ ಮಾಡಬೇಕು ಸಸ್ಪೆಂಡ್ ಮಾಡಬೇಕು. ಅವ ನಮ್ಮ ಪಿ ಡಿ ಒ ಪಂಚಾಯತ್ಗಳಲ್ಲಿ ದುರ್ಬಲ ಮಾಡ್ತಾ ಇರುವ ಕೆಲಸಗಳನ್ನ ಅವ್ರನ್ನ ಸಸ್ಪೆಂಡ್ ಮಾಡಬೇಕು. ಅದಕ್ಕೆ ನಾವು ಜೈ ಭೀಮ್ ವಂದನೆಗಳು ಹೇಳ್ತಾ ಇದ್ವಿ.